ನಮಸ್ತೆ. ಐದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಗುರುವಾರ, ಶುಕ್ಲ ಪಕ್ಷ. ಇವತ್ತಿನ ದಿನದಲ್ಲಿ ಚತುರ್ಥಿ ಇದೆ. ಮಧ್ಯಾಹ್ನ ಹನ್ನೆರಡು ಗಂಟೆ ನಲವತ್ತೊಂಬತ್ತು ನಿಮಿಷ ಮೂವತ್ತೆರಡು ಸೆಕೆಂಡ್ವರೆಗೂ. ಚತುರ್ಥಿ ಆದ ನಂತರ ಪಂಚಮಿ, ಅಂದರೆ ಐದನೇ ದಿನ. ಇವತ್ತಿನ ನಕ್ಷತ್ರ ಉತ್ತರಾಷಾಢ. ಸಂಜೆ ಐದು ಗಂಟೆ ಇಪ್ಪತ್ತಾರು ನಿಮಿಷ ಇಪ್ಪತ್ತು ಸೆಕೆಂಡ್ವರೆಗಿದೆ. ಅದಾದ ನಂತರ ಶ್ರವಣ ನಕ್ಷತ್ರ. ಉತ್ತರ ನಕ್ಷತ್ರ, ಉತ್ತರಾಷಾಢ ನಕ್ಷತ್ರ, ಉತ್ತರಾಭಾದ್ರ ನಕ್ಷತ್ರ ಅಂತ ಮೂರಿದೆ. ಆದರೆ ಈ ಉತ್ತರಾಷಾಢ ನಕ್ಷತ್ರ ಬೇರೆ, ಅವು ಎರಡೂ ಬೇರೆ. ಉತ್ತರ ಆಷಾಢ ಅಂತಲೂ ಇದನ್ನು ಅಂತಾರೆ. ಹಾಗಾಗಿ ಉತ್ತರಾಷಾಢ ನಕ್ಷತ್ರ ಒಂದನೇ ಪಾದ ಧನುಸು ರಾಶಿಯಲ್ಲೂ, ಎರಡು ಮೂರು ನಾಲ್ಕನೇ ಪಾದಗಳು ಮಕರ ರಾಶಿಯಲ್ಲೂ ಬರುತ್ತೆ. ಸಂಜೆಯವರೆಗೂ, ಅಂದರೆ ಉತ್ತರಾಷಾಢ ನಕ್ಷತ್ರ ಇರುವವರೆಗೂ ಕಾರ್ಯಸಿದ್ಧಿ ಉಂಟು, ಸುಖವೂ ಉಂಟು. ಆದ್ದರಿಂದ ಶುಭಕರವಾಗಿದೆ. ಆನಂತರ ಬರುವ ಶ್ರವಣ ನಕ್ಷತ್ರ ಅದು ಖಂಡಿತವಾಗಿ ಅನುಕೂಲ ಉಂಟು. ಆದ್ದರಿಂದ ನಕ್ಷತ್ರ ದೋಷವಿಲ್ಲ. ಚತುರ್ಥಿ ಕೂಡ ಗಣಪತಿಯನ್ನು ಪೂಜಿಸಬಹುದು. ನಕ್ಷತ್ರ ದೋಷವಿದ್ದರೆ ಚತುರ್ಥಿಯೂ ದೋಷ ಬರುತ್ತದೆ. ಆದರೆ ನಕ್ಷತ್ರ ದೋಷ ಇಲ್ಲದೇ ಇರೋದರಿಂದ ಚತುರ್ಥಿಯ ದೋಷವೂ ಇಲ್ಲ. ಇವತ್ತಿನ ವಿಶೇಷವಾಗಿ ಚತುರ್ಥಿ ಮುಗಿದ ನಂತರ, ಅಂದರೆ ಹೆಚ್ಚು ಕಮ್ಮಿ ಹನ್ನೆರಡು ಗಂಟೆ ಐವತ್ತು ನಿಮಿಷ ಪಿ ಎಂ ಮೇಲೆ ಪಂಚಮಿ ಬರೋದರಿಂದ ಪಂಚಮಿ ಶುಭವಾಗಿರುತ್ತದೆ. ಪಂಚಮಿಯು ಈ ಉತ್ತರಾಷಾಢ ಮತ್ತು ಶ್ರವಣ ಈ ನಕ್ಷತ್ರಗಳು ಕೂಡಿದರೆ ಶುಭವನ್ನು ಉಂಟು ಮಾಡುತ್ತದೆ. ಆದ್ದರಿಂದಾಗಿ ಚತುರ್ಥಿ ಮುಗಿದ ಮೇಲೆ ಪಂಚಮಿಯಲ್ಲಿ ಮಾಡುವಂಥ ಕಾರ್ಯಗಳು ಖಂಡಿತವಾಗಿಯೂ ಅನುಕೂಲವನ್ನು ಕೊಡುತ್ತದೆ ಅಂತ. ಇವತ್ತಿನ ಸೂರ್ಯೋದಯ ಆರು ಇಪ್ಪತ್ತೆಂಟಕ್ಕೆ, ಸೂರ್ಯ ಅಸ್ತಮನ ಸಂಜೆ ಐದು ಐವತ್ತೆರಡು. ಈ ರೀತಿಯಾದ ಇವತ್ತಿನ ದಿನದಲ್ಲಿ ನಕ್ಷತ್ರ ಉತ್ತರ ಆಷಾಢ ಅಂತ ಅನ್ನುವ ಈ ನಕ್ಷತ್ರ, ಇದು ಸೂರ್ಯನ ನಕ್ಷತ್ರ. ಸೂರ್ಯ ನಮಸ್ಕಾರ ಮಾಡುವಂಥದ್ದು ಉತ್ತಮ. ಯಾರೆಲ್ಲ ಕೃತಿಕ, ಉತ್ತರ, ಉತ್ತರಾಷಾಢ ನಕ್ಷತ್ರದಲ್ಲಿ ಹುಟ್ಟಿದ್ದೀರೋ ಅವರೆಲ್ಲ ಇವತ್ತು ಸೂರ್ಯ ನಮಸ್ಕಾರ ಮಾಡುವಂಥದ್ದು ಖಂಡಿತವಾಗಿಯೂ ಅನುಕೂಲವನ್ನು ಕೊಡುತ್ತದೆ. ಸೂರ್ಯನ ಅನುಗ್ರಹ ಉಂಟು. ಕೆಲವು ಚಿಕ್ಕ ಚಿಕ್ಕ ತೊಂದರೆಗಳು, ಕಾಯಿಲೆಗಳೆಲ್ಲ ವಾಸಿಯಾಗುತ್ತದೆ. ಇದೆಲ್ಲ ಖಂಡಿತವಾಗಿ ಕಣ್ಣಿಂದ ಕಂಡಿರುವಂಥ ಕೆಲವು ವಿಷಯಗಳು. ಇದನ್ನು ನಂಬಬೇಕು, ಖಂಡಿತವಾಗಿ ಅಭಿವೃದ್ಧಿ ಉಂಟು. ಆದ್ದರಿಂದ ಈ ವಿಷಯದಲ್ಲಿ ಗಮನ ಕೊಡಿ. ಇವತ್ತು ಸೂರ್ಯನಿರುವಂಥದ್ದು, ಸೂರ್ಯನು ಬುಧನು ಕೂಡಿ ಬುಧಾದಿತ್ಯ ಯೋಗದಲ್ಲಿ ವೃಶ್ಚಿಕ ರಾಶಿಯಲ್ಲಿ ಕೂತಿದೆ. ಗುರುವಿನ ದೃಷ್ಟಿ ಕೂಡ ಸೂರ್ಯ ಮತ್ತು ಬುಧನ ಮೇಲೆ ಬಿದ್ದಿರೋದರಿಂದ ಇವತ್ತು ನಕ್ಷತ್ರವು ಶುಭವಾಗಿ ಕೂತಿದೆ. ಆದ್ದರಿಂದ ಒಳ್ಳೆಯ ಕಾರ್ಯಕ್ಕೆ ಖಂಡಿತವಾಗಿ ಅನುಕೂಲ ಉಂಟು. ನಿಮ್ಮಿಂದ ಆದಷ್ಟು ಯಾವ್ಯಾವ ಕಾರ್ಯಗಳನ್ನ ಮಾಡಬೇಕು ಅಂತ ತಿಳ್ಕೊಂಡಿರ್ತೀರೋ ಅದನ್ನೆಲ್ಲ ಮಾಡಬಹುದು. ಬೇರೆ ವಿಷಯಕ್ಕೆ ಬರೋಣ. ಇವತ್ತಿನ ನಕ್ಷತ್ರ ರಾಶಿ ಮತ್ತು ನಕ್ಷತ್ರ ಪಾದಗಳು ಅಂತ.
ಇವತ್ತು ಆರು ಇಪ್ಪತ್ತೆಂಟು ಎ ಎಮ್ರಿಂದ ಬೆಳಗ್ಗೆಯಿಂದ ಇವತ್ತು ಮಕರ ರಾಶಿ, ಅಂದರೆ ಚಂದ್ರನು ಮಕರ ರಾಶಿಯಲ್ಲಿ ಇರುತ್ತೆ ಅಂತ ಅರ್ಥ. ಆರು ಇಪ್ಪತ್ತೆಂಟರಿಂದ ಹನ್ನೊಂದು ಇಪ್ಪತ್ತೈದು ಎ ಎಮ್ವರೆಗೂ ಉತ್ತರಾಷಾಢ ನಕ್ಷತ್ರ ಮೂರನೇ ಪಾದ. ಆನಂತರ ಸಂಜೆ ಐದು ಇಪ್ಪತ್ತಾರವರೆಗೂ ಉತ್ತರಾಷಾಢ ನಕ್ಷತ್ರ ನಾಲ್ಕನೇ ಪಾದ. ಇಷ್ಟಕ್ಕೆ ಉತ್ತರಾಷಾಢ ನಕ್ಷತ್ರವೇ ಮುಗೀತದೆ. ಆನಂತರ ಬರೋದು ಅಂದರೆ ಸಂಜೆ ಐದು ಇಪ್ಪತ್ತಾರರಿಂದ ರಾತ್ರಿ ಹನ್ನೊಂದು ಇಪ್ಪತ್ತಾರವರೆಗೂ ಶ್ರವಣ ನಕ್ಷತ್ರದ ಒಂದನೇ ಪಾದ. ಆನಂತರ ಬೆಳಗಿನ ಜಾವ ಐದು ಇಪ್ಪತ್ತೈದುವರೆಗೂ ಶ್ರವಣ ನಕ್ಷತ್ರ ಎರಡನೇ ಪಾದ. ಬೆಳಗಿನ ಜಾವ ಐದು ಇಪ್ಪತ್ತೈದರ ಮೇಲೆ ಶ್ರವಣ ನಕ್ಷತ್ರದ ಮೂರನೇ ಪಾದ ಪ್ರಾರಂಭವಾಗಿ ನಾಳೆಯವರೆಗೂ ಇರುತ್ತದೆ. ನಾಳೆಯವರೆಗೂ ಅಂತಂದರೆ ಆರನೇ ತಾರೀಕು ಶುಕ್ರವಾರದವರೆಗೆ ಇರುತ್ತದೆ. ಆದರೆ ಇವತ್ತು ಶುಭವಾಗಿರುವಂಥ ಇದೇ ಶ್ರವಣ ನಕ್ಷತ್ರ ನಾಳೆ ಅನುಕೂಲ ಕೊಡುವಂಥ ದಿನವಾಗಿಲ್ಲ, ನಾಳೆ ಅಶುಭವನ್ನು ಕೊಡುತ್ತದೆ. ಎಲ್ಲಿವರೆಗೂ ಅಂತಂದರೆ ಸಂಜೆ ಐದು ಹದಿನೆಂಟುವರೆಗೂ. ಆದ್ದರಿಂದ ನಾಳೆ ಪಂಚಮಿ ಇದ್ದರೂ ಕೂಡ ಶ್ರವಣ ನಕ್ಷತ್ರ ಶುಭವಲ್ಲ. ಶ್ರವಣ ನಕ್ಷತ್ರ ಮುಗಿದ ಐದು ಹದಿನೆಂಟು ಪಿ ಎಂ ಅಂದರೆ ಸಂಜೆಯ ಮೇಲೆ ಧನಿಷ್ಠ ನಕ್ಷತ್ರ ಶುಭವಾಗಿದೆ. ಹಾಗಾಗಿ ನಾಳೆ ಐದು ಹದಿನೆಂಟುವರೆಗೂ ಅಂದರೆ ಸಂಜೆಯವರೆಗೂ ಅಷ್ಟೊಂದು ಶುಭವಾಗಿಲ್ಲ. ಎಮರ್ಜೆನ್ಸಿ ಕಾರ್ಯಗಳನ್ನ ಮಾತ್ರ ನಾಳೆ ಮಾಡ್ಕೋಬೋದು. ಶುಕ್ರವಾರ ಅಂತೀವಿ, ಪಂಚಮಿ ಅಂತಂತೀವಿ. ಆದರೂ ನಕ್ಷತ್ರ ದೋಷ ಇರೋದರಿಂದ ನಾಳೆ ಶುಭವಲ್ಲ. ಮತ್ತು ಇವತ್ತಿನ ದಿನಕ್ಕೆ ಅಂದರೆ ಐದನೇ ತಾರೀಕು ಮತ್ತೆ ಹಿಂದಿರುಗೋಣ. ಇವತ್ತಿನ ದಿನ ಪ್ರಕಾರ ಅಭಿಜಿತ್ ಮುಹೂರ್ತಗಳು ಮತ್ತು ಕೆಲವು ವಿಶೇಷಗಳನ್ನೆಲ್ಲ ನಾವು ನೋಡೋಣ. ನಕ್ಷತ್ರ ಪಾದಗಳೆಲ್ಲ ನೋಡಿದಾಯಿತು. ಇದರ ಮೇಲೆ ಹುಟ್ಟಿರುವ ಮಗು ಯಾವ ನಕ್ಷತ್ರ ಯಾವ ಪಾದದಲ್ಲಿ ಹುಟ್ಟಿದೆ ಅಂತ ಕಂಡುಹಿಡಿಯಬಹುದು. ಈಗ ನಾವು ನೋಡುವಂಥ ಬೇರೆ ವಿಷಯಗಳಲ್ಲಿ ಏನೆಲ್ಲ ಇದೆ ಅಂತ ನೋಡೋಕೆ ಹೋದರೆ ಖಂಡಿತವಾಗಿಯೂ ಕೆಲವು ವಿಷಯಗಳು ಅಶುಭವಾಗಿ ಕೆಲವು ವಿಷಯಗಳು ಶುಭವಾಗಿರುತ್ತದೆ ಅಂತ. ಫಸ್ಟ್ ಜನರಲ್ ಆಗಿ ನೂರು ಪರ್ಸೆಂಟ್ ಕೆಟ್ಟೋದು ನೂರು ಪರ್ಸೆಂಟ್ ಒಳ್ಳೆಯದು ಅಂತ ನೋಡ್ಕೊಳ್ಳೋಣ. ಇವತ್ತು ಮಿಥುನ ರಾಶಿಯವರಿಗೆ ಚಂದ್ರಾಷ್ಟಮ ಉಂಟು. ಅಂದರೆ ಮಿಥುನ ರಾಶಿಯಲ್ಲಿ ಬರುವ ನಕ್ಷತ್ರಗಳು ಅಂತಂದರೆ ಮೃಗಶೀರ್ಷ ನಕ್ಷತ್ರ ಮೂರು ಮತ್ತು ನಾಲ್ಕನೇ ಪಾದ, ಆರುದ್ರ ನಕ್ಷತ್ರದ ನಾಲ್ಕು ಪಾದಗಳು, ಪುನರ್ವಸು ನಕ್ಷತ್ರದ ಒಟ್ಟು ಮೂರು ಪಾದಗಳು. ಇವರಿಗೆಲ್ಲ ಸ್ವಲ್ಪ ದೋಷವಿದೆ. ಏನಾದರೂ ಮಾಡುವಂಥದ್ದಾದರೆ ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲಿ ಇರುವ ಬೇರೆಯವರು ಬೇರೆ ರಾಶಿ ಬರಬೇಕು, ಅಂಥವ್ರಿಗೆ ಚೆನ್ನಾಗಿದ್ದರೆ ಅವರ ಮೇಲೆ ಮಾಡ್ಬೋದು, ಅಂದರೆ ಅವರ ನಕ್ಷತ್ರದ ಮೇಲೆ ಮಾಡಬಹುದು. ಮತ್ತು ಜನರಲಾಗಿ ಇವತ್ತು ಯಾರಿಗೆಲ್ಲ ನೂರು ಪರ್ಸೆಂಟ್ ತೊಂದರೆ ಅಂತ, ನೂರು ಪರ್ಸೆಂಟ್ ಅನ್ನೋದು ಏನು, ಇವಾಗ ಯಮಗಂಡ ಕಾಲ ಅಂತೀವಿ, ಅದರಲ್ಲಿ ಯಾವುದೂ ಪ್ರಾರಂಭ ಮಾಡಲ್ಲ, ಆದ್ದರಿಂದ ಅದು ನೂರು ಪರ್ಸೆಂಟು. ದುರ್ಮುಹೂರ್ತ ಅಂತಂತೀವಿ, ಅದು ನೂರು ಪರ್ಸೆಂಟ್ ದೋಷವಿದೆ, ಅದರಲ್ಲಿ ಯಾವುದನ್ನು ಪ್ರಾರಂಭ ಮಾಡೋಕ್ಕಾಗಲ್ಲ. ಈ ರೀತಿಯಾಗಿ ನೂರು ಪರ್ಸೆಂಟ್ ತೊಂದರೆ ಇರುವಂಥದ್ದನ್ನು ಫಸ್ಟ್ ನೋಡ್ಕೊಳ್ತೀವಿ. ಆರು ಇಪ್ಪತ್ತೆಂಟರಿಂದ ಏಳು ಐವತ್ನಾಲ್ಕು ಎ ಎಂ ಬೆಳಗ್ಗೆ ಯಮಗಂಡ ಕಾಲವಿದೆ. ಹತ್ತು ಹದಿನಾರರಿಂದ ಹನ್ನೊಂದು ಎರಡು ದುರ್ಮುಹೂರ್ತವಿದೆ. ಮಧ್ಯಾಹ್ನ ಒಂದು ಮೂವತ್ತಾರರಿಂದ ಮೂರು ಗಂಟೆ ಒಂದು ನಿಮಿಷ ಪಿ ಎಂ ಅಲ್ಲಿಯವರೆಗೂ ರಾಹುಕಾಲ.
ಮತ್ತು ಇನ್ನೂ ಅದು ಎರಡು ಗಂಟೆ ಐವತ್ತು ನಿಮಿಷದ ನಂತರ ಮೂರು ಮೂವತ್ತಾರುವರೆಗೂ ದುರ್ಮುಹೂರ್ತ. ರಾಹುಕಾಲ ಮುಗಿಯೋ ಅಷ್ಟರಲ್ಲೇ ದುರ್ಮುಹೂರ್ತವೂ ಕೂಡೋದರಿಂದ ಈ ಸಮಯ ಅಧಿಕವಾದ ದೋಷ ಕೊಡುತ್ತದೆ, ನೋಡ್ಕೊಳ್ಳಿ. ಮತ್ತು ಏಳು ಗಂಟೆ ಇಪ್ಪತ್ತೇಳು ನಿಮಿಷ ಪಿ ಎಂ ಸಂಜೆಯಿಂದ ರಾತ್ರಿ ಒಂಬತ್ತು ಎರಡುವರೆಗೂ ವಿಷಕಾಲವಿದೆ. ರಾತ್ರಿ ಒಂಬತ್ತು ಇಪ್ಪತ್ತೈದನ ನಂತರ ಹನ್ನೊಂದು ಗಂಟೆ ಒಂದು ನಿಮಿಷ ಪಿ ಎಂ ಅಂದರೆ ರಾತ್ರಿಯವರೆಗೂ ನಕ್ಷತ್ರ ವಿಷಘಟಿಕಾ ಕಾಲ. ನಂತರ ರಾತ್ರಿ ಹತ್ತು ಗಂಟೆ ಐವತ್ತೆರಡು ನಿಮಿಷದ ಮೇಲೆ ಹನ್ನೆರಡು ಗಂಟೆ ಐವತ್ತೈದು ನಿಮಿಷದವರೆಗೂ ಮೃತ್ಯು ಪಂಚಕವಿದೆ. ಹಂಗಾಗಿ ಇಷ್ಟು ದೋಷಗಳು ಇದರಲ್ಲಿ ಶುಭ ಕಾರ್ಯಗಳನ್ನು, ಮುಹೂರ್ತ ಕಾರ್ಯಗಳನ್ನ ಪ್ರಾರಂಭ ಮಾಡಬಾರದು. ಆದರೆ ಒಳ್ಳೆಯ ಸಮಯದಲ್ಲಿ ಪ್ರಾರಂಭ ಮಾಡಿದ್ರೆ ಖಂಡಿತವಾಗಿಯೂ ಇದರಲ್ಲಿ ನಿಲ್ಲಿಸಬೇಕಾಗಿಲ್ಲ, ಕಂಟಿನ್ಯೂ ಮಾಡ್ಬೋದು, ಅಂದರೆ ನಡೆಸ್ಕೊಂಡು ಹೋಗ್ಬೋದು. ನಕ್ ಮತ್ತೆ ನಾವು ನೋಡುವಂಥ ನೂರು ಪರ್ಸೆಂಟ್ ಶುಭ ಸಮಯಗಳನ್ನ ನೋಡೋಣ. ಏಳು ಗಂಟೆ ಐವತ್ತಾರು ನಿಮಿಷದಿಂದ ಹತ್ತು ಹದಿನಾಲ್ಕುವರೆಗೂ ಬೆಳಗ್ಗೆ ಎ ಎಮ್ರಲ್ಲಿ ಶುಭವಾಗಿದೆ. ಹನ್ನೊಂದು ಗಂಟೆ ನಾಲ್ಕು ನಿಮಿಷ ಎ ಎಮ್ ಅಂದರೆ ಬೆಳಗ್ಗೆಯಿಂದ ಮಧ್ಯಾಹ್ನ ಒಂದು ಗಂಟೆ ಮೂವತ್ತ್ನಾಲ್ಕು ನಿಮಿಷ ಪಿ ಎಮ್ವರೆಗೂ ಇದು ಶುಭ ಸಮಯವಾಗಿದೆ. ಮಧ್ಯಾಹ್ನ ಮೂರು ಗಂಟೆ ಮೂರು ನಿಮಿಷದಿಂದ ಸಂಜೆ ಏಳು ಇಪ್ಪತ್ತೈದುವರೆಗೂ ಶುಭವಾಗಿದೆ. ರಾತ್ರಿ ಒಂಬತ್ತು ಗಂಟೆ ನಾಲ್ಕು ನಿಮಿಷದಿಂದ ರಾತ್ರಿ ಒಂಬತ್ತು ಇಪ್ಪತ್ತ್ಮೂರುವರೆಗೂ ಶುಭವಾಗಿದೆ. ಅದೇ ಥರ ರಾತ್ರಿ ಹನ್ನೆರಡು ಗಂಟೆ ಐವತ್ತೇಳು ನಿಮಿಷದಿಂದ ಬೆಳಗ್ಗೆವರೆಗೂ ಶುಭವಾಗಿದೆ. ಹಾಗಾಗಿ ಇವತ್ತಿನ ಬ್ರಹ್ಮ ಮುಹೂರ್ತ ಶುಭಕರವಾಗಿದೆ, ಅನುಕೂಲವೇ ಇದೆ. ಇಷ್ಟೆಲ್ಲ ನೋಡಿದ್ವಿ, ಒಳ್ಳೆ ಟೈಮ್ ಕೆಟ್ಟ ಟೈಮ್ ನೋಡಿದಾಯಿತು. ಇನ್ನು ಕೆಲವರು ಏನು ಕೇಳಿದ್ರು ಅಂತಂದರೆ, ಜನರಲ್ ಆಗಿ ಒಳ್ಳೆ ಟೈಮ್ ಕೊಟ್ಟಿದ್ರ ನಿಮ್ಮ ಮೇಲೆ ನಂಬಿಕೆ ಇಟ್ಟು ನಾವು ಆ ಸಮಯದಲ್ಲಿ ಒಳ್ಳೆಯ ಕಾರ್ಯಗಳು ಮಾಡ್ತೀವಿ. ಕೆಟ್ಟ ಟೈಮ್ ನೂರು ಪರ್ಸೆಂಟು ಅಂತ ಕೊಟ್ಟಿರ್ತೀರ, ನಿಮ್ಮ ಮೇಲೆ ನಂಬಿಕೆ ಇಟ್ಟು ಆ ಸಮಯದಲ್ಲಿ ಯಾವ ಕಾರ್ಯಗಳು ನಾವು ಪ್ರಾರಂಭ ಮಾಡ್ತಾ ಇಲ್ಲ. ಆದರೂ ಇನ್ನೂ ಕೆಲವರು ಹೆಂಗಿರ್ತಾರೆ ಅಂತಂದರೆ, ಪ್ರತಿ ದಿನದಲ್ಲೂ ವಿಜಯ ಮುಹೂರ್ತ ಯಾವಾಗ ಬರುತ್ತದೆ, ಕೆಲವು ಇನ್ನೂ ಮುಹೂರ್ತ ಅಂತಂದರೆ ಗುರು ಹೋರೆ, ಶುಕ್ರ ಹೋರೆ ಮುಂತಾದ ಒಳ್ಳೆಯ ಸಮಯಗಳು ಎಷ್ಟು ಗಂಟೆಗೆ ಬರುತ್ತೆ ಅಂತ ತಿಳ್ಕೊಂಡ್ರೆ ಇನ್ನಷ್ಟು ಚೆನ್ನಾಗಿರುತ್ತೆ ಅಂತ ಕೇಳಿದರು. ಆ ವಿಷಯಕ್ಕಾಗಿ ಮತ್ತೆ ನಾವು ನೂರು ಪರ್ಸೆಂಟ್ ಒಳ್ಳೆಯ ಟೈಮು ಅಂತ ನಾವು ಕೊಟ್ಟಿದ್ರೂ ಕೂಡ ಇದರಲ್ಲಿ ಇನ್ನೂ ಏನೆಲ್ಲ ಅದರಲ್ಲಿ ಇದೆ ಒಳ್ಳೆಯ ಟೈಮಲ್ಲಿ ಅಂತ ಅದನ್ನು ಸ್ವಲ್ಪ ನೋಡ್ಕೊಳ್ಳೋಣ. ನಾವು ನೋಡಿಕೊಂಡ್ರೆ ಇನ್ನಷ್ಟು ಚೆನ್ನಾಗಿರುತ್ತೆ ಅಂತ ಅರ್ಥಕ್ಕಾಗಿ ಉದಾಹರಣೆ ಈಗ ನೋಡೋಣ. ಏಳು ಐವತ್ತಾರರಿಂದ ಹತ್ತು ಹದಿನಾಲ್ಕುವರೆಗೂ ಶುಭವಾಗಿದೆ ಅಂತ ಕೊಟ್ಟಿದ್ದೀವಿ. ಈ ಸಮಯದಲ್ಲಿ ಏನೆಲ್ಲ ಇರುತ್ತೆ ಅಂತಂದರೆ ಧನುರ್ಲಗ್ನ ಬರುತ್ತದೆ, ಆದರೆ ಧನುರ್ಲಗ್ನ ಒಂಬತ್ತು ಇಪ್ಪತ್ತಾರವರೆಗೂ. ಮತ್ತು ಶುಭ ಮುಹೂರ್ತ ಪಂಚಕ ಅಂತ ಬರುತ್ತದೆ, ಅದು ಈ ಸಮಯದಲ್ಲೇ ಇರುತ್ತದೆ. ಇದೆಲ್ಲ ನಾವು ಕೊಟ್ಟಿರುವಂಥ ಒಳ್ಳೆಯ ಸಮಯದಲ್ಲಿ ನಡೆಯುವಂಥದ್ದು. ಮತ್ತೊಂದು ಇನ್ನೊಂದು ಒಳ್ಳೆಯ ಸಮಯ ಅಂತಂದರೆ ಕುಜಹೋರೆ ಇದೆ, ಸುಖಕಾಲವಿದೆ, ಇಷ್ಟೆಲ್ಲ ಈ ಸಮಯದಲ್ಲಿ ಇದೆ. ಮತ್ತು ನಾವು ಕೊಟ್ಟಿರುವಂಥ ಇನ್ನೊಂದು ಸಮಯ ಹಂಗೆ ಅಂತಂದರೆ ಈ ಹತ್ತು ಹದಿನಾಲ್ಕು ಮುಗಿದ ನಂತರ ಹನ್ನೊಂದು ಗಂಟೆ ನಾಲ್ಕು ನಿಮಿಷದಿಂದ ಒಂದು ಗಂಟೆ ಮೂವತ್ತ್ನಾಲ್ಕು ನಿಮಿಷದವರೆಗೂ ಶುಭವಾಗಿರುತ್ತೆ ಅಂತ ಹೇಳಿದ್ವಿ. ಈ ಸಮಯದಲ್ಲಿ ಉತ್ತರಾಷಾಢ ನಕ್ಷತ್ರದ ನಾಲ್ಕನೇ ಪಾದವಿದೆ, ಅಂದರೆ ಮಕರ ರಾಶಿ ಇದೆ ಮತ್ತು ಚಂದ್ರ ಹೊರೆಯು ಈ ಸಮಯದಲ್ಲಿ ಇದೆ.
ಮತ್ತು ಇನ್ನೊಂದು ವಿಷಯ ಏನಂತಂದರೆ ಹನ್ನೊಂದು ಹತ್ತೊಂಬತ್ತರಿಂದ ಹನ್ನೆರಡು ನಲವತ್ತೊಂಬತ್ತುವರೆಗೂ ಶುಭ ಮುಹೂರ್ತ ಪಂಚಕ ಅಂತ ಇರುತ್ತದೆ. ಅಂದರೆ ಪಂಚಕ ದೋಷ ಅಂತಂತೀವಿ, ಐದು ದೋಷಗಳು, ಅದೆಲ್ಲ ಇಲ್ಲದೆ ಶುಭ ಮುಹೂರ್ತ ಪಂಚಕವಾಗಿ ಈ ಸಮಯದಲ್ಲಿ ನಾವು ಕೊಟ್ಟಿರುವಂಥ ಹನ್ನೊಂದು ಗಂಟೆ ನಾಲ್ಕು ನಿಮಿಷ ಅಂತ ಹೇಳಿದ್ವಿ. ಆದರೂ ಇದರಲ್ಲಿ ಶುಭ ಮುಹೂರ್ತ ಪಂಚಕ ಪ್ರಾರಂಭವಾಗೋದು ಹನ್ನೊಂದು ಗಂಟೆ ಹತ್ತೊಂಬತ್ತು ನಿಮಿಷಕ್ಕೆ. ಹಾಗಾಗಿ ಹನ್ನೊಂದು ಇಪ್ಪತ್ತರಿಂದ ಹನ್ನೆರಡು ನಲವತ್ತೊಂಬತ್ತುವರೆಗೂ ಶುಭ ಮುಹೂರ್ತ ಪಂಚಕವೂ ಸೇರುತ್ತದೆ. ಇನ್ನೊಂದು ಏನು ಅಂತಂದರೆ ಕುಂಭಲಗ್ನವು ಇದರಲ್ಲಿ ಇರುತ್ತದೆ. ಇನ್ನೊಂದು ವಿಷಯ ಏನಂತಂದರೆ ಅಭಿಜಿತ್ ಮುಹೂರ್ತ ಕೂಡ ಈ ಸಮಯದಲ್ಲಿ ಕೂಡಿ ಬರುತ್ತದೆ. ಅಂದರೆ ಅಭಿಜಿತ್ ಮುಹೂರ್ತ ಸ್ಟಾರ್ಟ್ ಆಗೋದು ಹನ್ನೊಂದು ನಲವತ್ತೆಂಟರಿಂದ ಹನ್ನೆರಡು ಮೂವತ್ತ್ಮೂರು, ಈ ಸಮಯ ಇನ್ನೂ ಚೆನ್ನಾಗಿರುತ್ತದೆ ಅಂತ ಈ ರೀತಿ ತಿಳ್ಕೊಂಡು ನಿಮ್ಮ ನಿಮ್ಮ ಕಾರ್ಯಗಳನ್ನ ಮಾಡೋಕ್ಕೆ ಉಪಯೋಗ ಆಗುತ್ತದೆ. ಇನ್ನೊಂದು ವಿಷಯಕ್ಕೆ ಈಗ ನಾವು ಬರೋಣ. ಗುರುಹೋರೆ. ಗುರುಹೋರೆ ಬರೋದು ಮಧ್ಯಾಹ್ನ ಒಂದು ಏಳರಿಂದ ಎರಡು ನಾಲ್ಕು. ಈ ಸಮಯದಲ್ಲಿ ಏನಾಗುತ್ತದೆ ಅಂತಂದರೆ ಒಂದು ಏಳರಿಂದ ಗುರುಹೋರೆ ಸ್ಟಾರ್ಟ್ ಆದರೂ ಕೂಡ ಒಂದು ಮೂವತ್ತಾರು ಮೇಲೆ ರಾಹುಕಾಲ ಸ್ಟಾರ್ಟ್ ಆಗುತ್ತದೆ. ಆದ್ದರಿಂದಾಗಿ ಇದರ ವಿಷಯದಲ್ಲಿ ಸ್ವಲ್ಪ ಗಮನ ಕೊಡೋದೇ ಉತ್ತಮ. ಯಾಕೆಂತಂದರೆ ನಾವು ಕೊಟ್ಟಿರುವಂಥ ಶುಭ ಹೋರೆಗಳು ಗುರು ಹೋರೆ, ಶುಕ್ರ ಹೋರೆ, ಚಂದ್ರ ಮತ್ತು ಬುಧ ಹೋರೆ ಅಂತಂತೀವಿ. ಹಂಗಾಗಿ ಇದರಲ್ಲಿ ಕ್ರಮ ಪ್ರಕಾರ ಫಸ್ಟ್ ಬರೋದು ಗುರು ಹೋರೆ ಶುಭವಾಗಿ, ನಂತರ ಬರೋದು ಶುಕ್ರ ಹೋರೆ, ಅದಾದ ನಂತರ ಬರೋದು ಚಂದ್ರ ಹೋರೆ. ಸೌಮ್ಯ ಪುತ್ರನಾದ ಅಂದರೆ ಚಂದ್ರನ ಮಗನಾದ ಬುಧನ ಹೋರೆಯೂ ಶುಭವೇ. ಆದರೂ ಆ ದಿನದಲ್ಲಿ ಕುಂಡಲಿಯಲ್ಲಿ ಅಂದರೆ ಜಾತಕದಲ್ಲಿ ಅಂದರೆ ಗ್ರಹಸ್ಥಿತಿಯಲ್ಲಿ ಬುಧಗ್ರಹ ಶುಭಗ್ರಹದ ಜೊತೆಯಲ್ಲಿ ಇರಬೇಕು. ಅಶುಭ ಜೊತೆ ಇದ್ದರೆ ಅದು ಅಶುಭವೂ ಆಗುತ್ತದೆ ಅಂತ ಇದನ್ನು ಗಮನದಲ್ಲಿ ಇಟ್ಕೊಳ್ಳೇಬೇಕು. ಇದರಲ್ಲಿ ನೋಡ್ಬಿಡೋಣ. ನಾವು ಹೇಳಿದಂತೆ ಮೂರು ಮೂರರಿಂದ ಸುಮಾರು ಏಳು ಇಪ್ಪತ್ತೈದುವರೆಗೂ ಶುಭವಾಗಿರುತ್ತದೆ. ಸೂರ್ಯ ಹೊರೆ ಕೂಡ ಇದರಲ್ಲಿ ಬರುತ್ತದೆ. ಮತ್ತೊಂದು ಹೊರೆ ಏನು ಅಂತಂದರೆ ಸೂರ್ಯ ಹೊರೆ ಬಿಟ್ಟರೆ ಶುಕ್ರ ಹೊರೆಯೂ ಈ ಸಮಯದಲ್ಲಿ ಇದೆ. ಶುಕ್ರ ಹೊರೆ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಅಂತಂದರೆ ಮಧ್ಯಾಹ್ನ ಮೂರು ಗಂಟೆ ಐವತ್ತೆಂಟು ನಿಮಿಷದಿಂದ ಹೆಚ್ಚು ಕಮ್ಮಿ ನಾಲ್ಕು ಗಂಟೆ, ಸಂಜೆ ನಾಲ್ಕು ಗಂಟೆಯಿಂದ ಆರು ಐವತ್ತೈದುವರೆಗೂ ಶುಕ್ರ ಹೊರೆ ಇದೆ. ಸಾಯಂಕಾಲ ಲಕ್ಷ್ಮೀ ಪೂಜೆ ಮಾಡೋಕ್ಕೆ, ಶುಕ್ರ ಶಾಂತಿ ಮಾಡೋದಕ್ಕೆ, ಶುಕ್ರ ಶಾಂತಿ ಅಂದರೆ ಶುಕ್ರ ಗ್ರಹಕ್ಕೆ ಅವರೆಕಾಳು, ಬಿಳಿ ಹೂವು ಮತ್ತು ಪೂಜಾ ಸಾಮಾನಿಟ್ಟು ಶುಕ್ರನಿಗೆ ಪೂಜೆ ಮಾಡೋಕ್ಕೂ ಮತ್ತು ಲಕ್ಷ್ಮೀ ಪೂಜೆ ಮಾಡೋಕ್ಕೂ ಉತ್ತಮ ಸಮಯವಿದು. ದಂಪತಿಯರಲ್ಲಿ ಜಗಳಗಳು ತೊಂದರೆಗಳಿದ್ದರೆ ಗಂಡು ಹೆಣ್ಣು ಯಾರೇ ಆದರೂ ಈ ಸಮಯದಲ್ಲಿ ಶುಕ್ರ ಶಾಂತಿ ಮತ್ತು ಲಕ್ಷ್ಮೀ ಪೂಜೆ ಮಾಡಿದರೆ ಅವರಲ್ಲಿ ಇರುವ ಅಲ್ಪ ಸ್ವಲ್ಪ ದೋಷಗಳು ದೂರವಾಗಿ ಅನ್ಯೋನ್ಯತೆ ಬರುತ್ತದೆ. ಅಂದರೆ ಹೊಂದಿಕೊಳ್ಳುವಂಥ ಪರಿಸ್ಥಿತಿಯನ್ನು ಶುಕ್ರನು ಉಂಟು ಮಾಡುತ್ತಾನೆ. ಅದು ಶುಭ ಸಮಯ ಅಂತ. ಅದೇ ಸಮಯದಲ್ಲಿ ಇನ್ನೊಂದು ಸಮಯವಿರುತ್ತದೆ. ಈ ಸಮಯದಲ್ಲಿ ಲಾಭದ ಸಮಯ ಅಂತಂತೀವಿ ಇದನ್ನು. ಈ ಲಾಭದ ಸಮಯ ಎಲ್ಲಿ ಎಲ್ಲಿಂದ ಅಂತಂದರೆ ನಾಲ್ಕು ಗಂಟೆ ಇಪ್ಪತ್ತೇಳು ನಿಮಿಷದಿಂದ ಹೆಚ್ಚು ಕಮ್ಮಿ ನಾಲ್ಕೂವರೆ ಅಂತ ಇಟ್ಕೊಳ್ಳಿ. ನಾಲ್ಕೂವರೆಯಿಂದ ಐದು ಐವತ್ತೆರಡುವರೆಗೂ ಲಾಭ. ಈಗ ನೀವು ಕೆಲವರು ಕೇಳ್ಬೋದು, ಮೂರು ಗಂಟೆ ಮೂರು ನಿಮಿಷದಿಂದ ಏಳು ಇಪ್ಪತ್ತೈದುವರೆಗೂ ಶುಭ ಅಂತಂತೀರಾ, ಮತ್ತು ಇದು ಒಂದು ಟೈಮ್ ಕೊಡ್ತೀರಾ ಅಂತಂದರೆ ಶುಭವೇ ಇಷ್ಟು ಗಂಟೆಯಿಂದ ಇಷ್ಟು ಗಂಟೆವರೆಗೂ. ಅದರಲ್ಲೂ ಕೂಡ ಪರ್ಟಿಕ್ಯುಲರ್ ಆಗಿ ಲಾಭ, ಶುಕ್ರವಾರ ಇಂಥದ್ದೆಲ್ಲ ಬರುವಂಥ ಟೈಮ್ ಕೂಡ ಕೊಡ್ತೀವಿ. ಆದ್ದರಿಂದ ಯಾವ ಸಮಯದಲ್ಲಿ ಲಾಭ ಬೇಕು ಅಂತಂದರೆ ಈ ಸಮಯನ ಸೆಲೆಕ್ಟ್ ಮಾಡಬೇಕು.
ಅಂದರೆ ನಾಲ್ಕೂವರೆ ಮೇಲೆ ಐದು ಐವತ್ತೆರಡು ಇದು ಲಾಭದ ಸಮಯ. ಇನ್ನೂ ಸಮಯ ಉಳಿದಿದೆಯಲ್ಲ, ಏಳು ಇಪ್ಪತ್ತೈದುವರೆಗೂ ಟೈಮ್ ಇದೆ. ಹಂಗೆ ಅಂತಂದರೆ ಆ ಸಮಯದಲ್ಲಿ ಬೇರೆ ಯೋಗಗಳು ಬರುತ್ತದೆ. ಉದಾಹರಣೆ ವೃಷಭ ಲಗ್ನ ಬರುತ್ತದೆ, ಅದು ಈ ಸಮಯದಲ್ಲಿ. ಮತ್ತು ಶ್ರವಣ ನಕ್ಷತ್ರದ ಒಂದನೇ ಪಾದ ಬರುತ್ತದೆ ಈ ಸಮಯದಲ್ಲಿ. ಇಷ್ಟೆಲ್ಲ ಇದ್ದರೂ ಕೂಡ ನಾವು ಅದನ್ನು ವಿಂಗಡಿಸಿ ವಿಂಗಡಿಸಿ ಹೇಳಿರ್ತೀವಿ. ಆದ್ದರಿಂದ ಇದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೋದು. ಇನ್ನೊಂದು ವಿಷಯ ನೋಡಬೇಕು ಅಂತಂದರೆ ಐದು ಗಂಟೆ ಐವತ್ತೆರಡು ನಿಮಿಷದಿಂದ ಏಳು ಇಪ್ಪತ್ತೇಳುವರೆಗೂ ಅಮೃತ ಗಳಿಗೆ ಇದೆ. ಈ ಅಮೃತ ಗಳಿಗೆಗಳು ಕೂಡ ಪರ್ಟಿಕ್ಯುಲರ್ ಟೈಮು ಅಂತಂದರೆ ಸಂಜೆ ಆರು ಗಂಟೆ ಮೂರು ನಿಮಿಷದ ಮೇಲೆ ನಾವು ಹೇಳಿರುವಂಥ ಏಳು ಇಪ್ಪತ್ತೈದುವರೆಗೂ ಇನ್ನೂ ಸೂಪರ್ ಆಗಿದೆ. ಹಾಗಾಗಿ ಸಾಯಂಕಾಲದಲ್ಲಿ ಸಂಜೆಯ ಸಮಯದಲ್ಲಿ ಬರುವ ಈ ಸಮಯ ಇನ್ನೂ ಉತ್ತಮವಾಗಿರುತ್ತೆ ಅಂತ. ಇದರಲ್ಲಿ ಮಿಥುನ ಲಗ್ನವೂ ಕೂಡುತ್ತದೆ. ಮಿಥುನ ಹಂಗೆ ಅಂತಂದರೆ ಇದು ಬುಧನ ಮನೆ, ಅಂದರೆ ಜಮಿನಿ ಅಂತ ಅಂತೀವಿ. ಇಬ್ಬರು ಮಕ್ಕಳು ಕೊಳಲು ಊದುವ ಸಿಂಬಲ್ ಅದು. ಹಾಗಾಗಿ ಮಿಥುನ ಲಗ್ನದಲ್ಲಿ ಹುಟ್ಟಿದವರು, ಮಿಥುನ ರಾಶಿಯಲ್ಲಿ ಹುಟ್ಟಿದವರೆಲ್ಲ ಈ ಸಮಯದಲ್ಲಿ ಅಮೃತ ಗಳಿಗೆಯಲ್ಲಿ ದೇವರಿಗೆ ಒಳ್ಳೆಯ ನೈವೇದ್ಯ ಕೊಟ್ಟರೆ, ನೈವೇದ್ಯ ಅಂದರೆ ಏನರ್ಥ ಅಂತಂದರೆ ಪಂಚಾಮೃತ ಅಮೃತ, ಅದರಲ್ಲಿ ನೈವೇದ್ಯ ಕೊಟ್ಟರೆ ಶುಭವನ್ನು ಉಂಟು ಮಾಡುತ್ತದೆ. ಹಿಂಗೆಲ್ಲ ಕೆಲವು ವಿಷಯಗಳಿರೋದ್ರಿಂದಲೇ ನಾವು ಎಲ್ಲ ಸಮಯವನ್ನು ವಿಂಗಡಿಸಿ ವಿಂಗಡಿಸಿ ಕೊಟ್ಟಿರ್ತೀವಿ. ಇದನ್ನು ಸೆಲೆಕ್ಟ್ ಮಾಡಿಕೊಳ್ಳಿ ನೀವು. ಇಲ್ಲಿಯವರೆಗೂ ನಾವು ಇಷ್ಟು ವಿಷಯಗಳನ್ನ ನೋಡಿದ್ವಿ. ಈಗ ತಾರಾ ಮತ್ತು ಚಂದ್ರಬಲವನ್ನು ನೋಡೋಣ. ಅಶ್ವಿನಿ ನಕ್ಷತ್ರ ಮೇಷರಾಶಿಯಲ್ಲಿ ಹುಟ್ಟಿದವರಿಗೆ ಇವತ್ತಿನ ದಿನ ಸಂಜೆಯವರೆಗೂ, ಅಂದರೆ ಹೆಚ್ಚು ಕಮ್ಮಿ ಐದು ಗಂಟೆ ಇಪ್ಪತ್ತಾರು ನಿಮಿಷದವರೆಗೂ ಅಷ್ಟೊಂದು ಹೇಳಿಕೊಳ್ಳುವಂತಲ್ಲ. ಚಿಕ್ಕ ಚಿಕ್ಕ ಏಟು ಗಾಯಗಳು ಅಥವಾ ಔಷಧಿಯ ಖರ್ಚುಗಳು, ವೇಸ್ಟ್ ಖರ್ಚುಗಳು ಆಗುವಂಥ ದಿನವಿದು, ನೋಡ್ಕೊಂಡು ಮಾಡಿ. ಆ ನಂತರ ಶುಭವಾಗಿದೆ, ಅಂದರೆ ಸಂಜೆ ಐದು ಇಪ್ಪತ್ತಾರನ ಮೇಲೆ. ಭರಣಿ ನಕ್ಷತ್ರ ಮೇಷರಾಶಿಯಲ್ಲಿ ಹುಟ್ಟಿದವರಿಗೆ ಇವತ್ತಿನ ದಿನ ಖಂಡಿತವಾಗಿ ಸಂಪತ್ತು, ಕೆಲಸ ಕಾರ್ಯಗಳ ಅಭಿವೃದ್ಧಿಯೆಲ್ಲ ಸಂಜೆಯವರೆಗಿದೆ. ಕೃತಿಕಾ ನಕ್ಷತ್ರ ಮೇಷರಾಶಿ ಒಂದನೇ ಪಾದದಲ್ಲಿ ಹುಟ್ಟಿದವರಿಗೆ ಜನ್ಮತಾರೆಯಾಗಿರೋದರಿಂದ ಸಂಜೆಯವರೆಗೂ ಇರುವಂಥ ಈ ಸಮಯದಲ್ಲಿ ನಿಮ್ಮ ನಕ್ಷತ್ರವನ್ನು ಹೇಳಿ ಪೂಜೆ ಮಾಡಿಕೊಳ್ಳುವಂಥದ್ದು ಉತ್ತಮ. ಸಂಜೆ ಮೇಲೆ ಇನ್ನೂ ಶುಭವಾಗಿರುತ್ತದೆ. ಸಂಜೆಯ ಮೇಲೆ ಸಂಪತ್, ಕೆಲಸ ಕಾರ್ಯಗಳ ಅಭಿವೃದ್ಧಿ ಈ ರೀತಿಯಾಗಿ ಇದೆ ನಮಿದೆ. ಕೃತಿಕಾ ನಕ್ಷತ್ರ ವೃಷಭ ರಾಶಿ ಅಂದರೆ ಎರಡು ಮೂರು ನಾಲ್ಕನೇ ಪಾದದಲ್ಲಿ ಹುಟ್ಟಿದವರಿಗೆ ಸಂಜೆಯ ನಂತರ ಇನ್ನಷ್ಟು ಶುಭವಾಗಿದೆ. ರೋಹಿಣಿ ನಕ್ಷತ್ರ ವೃಷಭ ರಾಶಿ, ಇದರಲ್ಲಿ ಜನನವಾದವರಿಗೆ ಬೆಳಿಗ್ಗೆಯಿಂದ ಐದು ಇಪ್ಪತ್ತಾರುವರೆಗೂ ಶುಭಕರವಾಗಿದೆ. ಆಮೇಲೆ ಫಿಫ್ಟಿ ಪರ್ಸೆಂಟ್. ಮೃಗಶೀರ್ಷ ನಕ್ಷತ್ರ ವೃಷಭ ರಾಶಿ ಒಂದು ಮತ್ತು ಎರಡನೇ ಪಾದದಲ್ಲಿ ಹುಟ್ಟಿದವರಿಗೆ ದಿನಾಪೂರ್ತಿ ಶುಭಕರವಾಗಿದೆ. ಹಾಗಾಗಿ ಮಾಡುವ ಕಾರ್ಯಗಳಲ್ಲಿ ಜಯ ಉಂಟು, ನೋಡಿಕೊಂಡು ನಿಮ್ಮ ಕಾರ್ಯಗಳನ್ನ ಮಾಡಿ. ಮೃಗಶೀರ್ಷ ನಕ್ಷತ್ರ ಮಿಥುನ ರಾಶಿಯಲ್ಲಿ ಹುಟ್ಟಿದವರಿಗೆ ಮಿತ್ರ ಮತ್ತು ಪರಮ ಮಿತ್ರ ತಾರೆಯೂ ಇದೆ, ಆದ್ದರಿಂದ ಶುಭಕರವಾಗಿದೆ. ಆದರೂ ದಿನನಿತ್ಯ ತಗೊಳ್ಳುವಂಥ ಔಷಧಿಗಳನ್ನ ಕರೆಕ್ಟಾಗಿ ತಗೊಳ್ಳಿ. ಸ್ವಲ್ಪ ರೋಗವೃದ್ಧಿ ಅಂತಿದೆ. ಆಲ್ರೆಡಿ ಆರೋಗ್ಯದಲ್ಲಿ ಕ್ಷೀಣಿಸಿದವರು ಇನ್ನಷ್ಟು ಗಮನ ಕೊಡಬೇಕಾಗ್ತದೆ. ಆರುದ್ರ ನಕ್ಷತ್ರ ಮಿಥುನ ರಾಶಿ ಬೆಳಗ್ಗೆವರೆ ಬೆಳಗ್ಗೆಯಿಂದ ಸಂಜೆಯವರೆಗೆ ಅಷ್ಟು ಹೇಳ್ಕೊಳ್ಳುವಂತೆ ಇಲ್ಲ. ಖಂಡಿತ ಔಷಧಿಯನ್ನು ಕರೆಕ್ಟಾಗಿ ತಗೊಳ್ಳಿ.
ಸ್ವಲ್ಪ ಊಟದಲ್ಲಿ ಕಂಟ್ರೋಲ್ ಮಾಡಲೇಬೇಕು. ಅದರಲ್ಲೂ ಶುಗರ್ ಇರೋರು ಖಂಡಿತ ಎಚ್ಚರ. ಯಾಕೆಂತಂದರೆ ಸೂರ್ಯನ ನಕ್ಷತ್ರವಿದು ಉತ್ತರಾಷಾಢ, ಹಂಗಾಗಿ ಎಲುಬುಗಳಲ್ಲಿ ಅಂದರೆ ಬೋನ್ಸಲ್ಲಿ ಕೆಲಸ ಮಾಡುವಂಥದ್ದು. ಆದ್ದರಿಂದ ಬೋನಲ್ಲಿ ಅಲರ್ಜಿ ಇರುವವರು, ಬೋನ್ ಮಾರೋ ತೊಂದರೆ ಇರುವವರೆಲ್ಲ ಸ್ವಲ್ಪ ಹೆಚ್ಚಿನ ಗಮನ ಕೊಡಿ. ಸಂಜೆ ಐದು ಇಪ್ಪತ್ತಾರನ ನಂತರ ಖಂಡಿತವಾಗಿ ಅಭಿವೃದ್ಧಿ ಉಂಟು. ಪುನರ್ವಸು ನಕ್ಷತ್ರ ಮಿಥುನ ರಾಶಿ ಒಂದು ಎರಡು ಮೂರನೇ ಪಾದಗಳಲ್ಲಿ ಹುಟ್ಟಿದವರಿಗೆ ಅನುಕೂಲ ಉಂಟು. ಆದ್ದರಿಂದ ದೇವರ ರಕ್ಷಣೆ ಇದೆ ಸಂಜೆಯವರೆಗೂ. ಪುನರ್ವಸು ನಕ್ಷತ್ರ ಕರ್ಕಾಟಕ ರಾಶಿ ನಾಲ್ಕನೇ ಪಾದ ಅನುಕೂಲ, ಸುಖ, ಅಭಿವೃದ್ಧಿ ಎಲ್ಲ ಸಂಜೆಯವರೆಗೂ ಶುಭವಾಗಿದೆ. ಪುಷ್ಯ ನಕ್ಷತ್ರ ಕರ್ಕಾಟಕ ರಾಶಿ ಸಂಜೆಯ ಮೇಲೆ ಇನ್ನಷ್ಟು ಚೆನ್ನಾಗಿರುತ್ತದೆ. ಸಾಧಕ ತಾರೆ, ಸುಖ ಅಭಿವೃದ್ಧಿ ಎಲ್ಲ ಕೂಡಿ ಬರುತ್ತದೆ. ಆಶ್ಲೇಷ ನಕ್ಷತ್ರ ಕರ್ಕಾಟಕ ರಾಶಿ ಕ್ಷೇಮ ಅಂದರೆ ಆರೋಗ್ಯ, ಸುಖ, ಅಭಿವೃದ್ಧಿ ಇದೆಲ್ಲ ಸಂಜೆಯವರೆಗೂ ಶುಭವಾಗಿದೆ. ಮಕಾ ನಕ್ಷತ್ರ ಸಿಂಹರಾಶಿ ಖಂಡಿತವಾಗಿ ಸಂಜೆಯ ನಂತರ ಕ್ಷೇಮವು ಶತ್ರುನಾಶವೂ ಉಂಟು. ಪುಬ್ಬ ನಕ್ಷತ್ರ ಸಿಂಹರಾಶಿ ಸಂಪತ್ತಿದೆ, ಶತ್ರುನಾಶವೂ ಇದೆ, ಸಂಜೆಯವರೆಗೂ ಶುಭಕರವಾಗಿದೆ. ಉತ್ತರ ನಕ್ಷತ್ರ ಸಿಂಹರಾಶಿ ಇದು ಸಂಜೆಯ ಮೇಲೆ ಸಂಪತ್ತು ಮತ್ತು ಶತ್ರುನಾಶವನ್ನು ಕೊಡುತ್ತದೆ. ಉತ್ತರ ನಕ್ಷತ್ರ ಕನ್ಯಾ ರಾಶಿ ಇದು ಸಂಜೆಯ ನಂತರ ಸಂಪತ್ತನ್ನು ಕಾರ್ಯ ವಿಘ್ನವನ್ನು ಕೊಡುತ್ತದೆ, ನೋಡ್ಕೊಳ್ಳಿ. ಹಸ್ತ ನಕ್ಷತ್ರ ಕನ್ಯಾ ರಾಶಿ ಇವತ್ತು ಸಂಜೆಯವರೆಗೂ ಅನುಕೂಲಕರವಾಗಿ ಮಿತ್ರರಿಂದ ಸಹಾಯಕಾರಿ ಈ ರೀತಿಯಾದ ದಿನವಿದು. ಸರಿಯಾಗಿ ಉಪಯೋಗಿಸ್ಕೊಂಡ್ರೆ ಶುಭ ದಿನವಿದು. ಚಿತ್ತಾ ನಕ್ಷತ್ರ ಕನ್ಯಾ ರಾಶಿ ಇವತ್ತು ದಿನಪೂರ್ತಿ ಶುಭವಾಗಿ ಅಂದರೆ ನಿಮಗೆ ಉಪಯೋಗ ಆಗುವಂಥ ದಿನವಿದು. ಚಿತ್ತಾ ನಕ್ಷತ್ರ ತುಲಾರಾಶಿ ಮಿತ್ರಧಾರೆ, ಪರಮ ಮಿತ್ರಧಾರೆಯಾಗಿ ಶುಭವನ್ನು ನೋಡುವ, ಶುಭವನ್ನು ಕೊಡುವ, ಅಭಿವೃದ್ಧಿಯನ್ನು ಕೊಡುವ ದಿನವಾಗಿದೆ. ಸರಿಯಾಗಿ ಉಪಯೋಗಿಸ್ಕೊಳ್ಳಿ. ಸ್ವಾತಿ ನಕ್ಷತ್ರ ತುಲಾರಾಶಿ ಟೆನ್ಷನ್ ಉಂಟು, ರೋಗಭಯ ಉಂಟು, ಖಂಡಿತ ಗಮನ ಕೊಡಲೇಬೇಕು. ವಿಶಾಖ ನಕ್ಷತ್ರ ತುಲಾರಾಶಿ ಅನುಕೂಲವಿದೆ, ಹಂಗಾಗಿ ಅನುಕೂಲವನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿ, ಖಂಡಿತವಾಗಿ ಸರಿಯಾಗುತ್ತದೆ. ಸ್ವಲ್ಪ ಆರೋಗ್ಯದ ಕಡೆ ಹೆಚ್ಚಿನ ಗಮನ ಕೊಟ್ಟರೆ ಸಾಕಾಗುತ್ತದೆ. ನಂತರ ನೋಡುವಂಥದ್ದು ವಿಶಾಖ ನಕ್ಷತ್ರ ವೃಶ್ಚಿಕ ರಾಶಿ ಅನುಕೂಲವು ಲಾಭವು ಸಂಜೆಯವರೆಗೂ ಸಮಯ ಚೆನ್ನಾಗಿದೆ. ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿ ಸಂಜೆಯವರೆಗೂ ಅಷ್ಟು ಹೇಳಿಕೊಳ್ಳುವಂತೆ ಇಲ್ಲ, ಆಮೇಲೆ ಶುಭವಾಗಿದೆ. ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿ ಕ್ಷೇಮ ಅಂದರೆ ಆರೋಗ್ಯ, ದ್ರವ್ಯ ಲಾಭಗಳು ಉಂಟು ಸಂಜೆಯವರೆಗೂ. ಮೂಲ ನಕ್ಷತ್ರ ಧನುಸು ರಾಶಿ ಖಂಡಿತ ಸಂಜೆಯ ಮೇಲೇ ಕ್ಷೇಮವು, ಆದರೆ ಧನಹಾನಿಯನ್ನು ಕೊಡುತ್ತದೆ. ಹಣಕಾಸಿನ ವಿಷಯದಲ್ಲಿ ಗಮನ ಕೊಟ್ಕೊಳ್ಳಿ. ಪೂರ್ವಾಷಾಢ ನಕ್ಷತ್ರ ಧನುಸು ರಾಶಿ ಸಂಪತ್ತು ಉಂಟು, ಆದರೂ ಧನಹಾನಿಯೂ ಒಂದು ಕಡೆ ಇರುತ್ತದೆ. ಏನು ಬರುತ್ತೋ ಏನಿರುತ್ತೋ ಅದನ್ನು ಭದ್ರವಾಗಿಟ್ಕೊಂಡ್ರೆ ದೋಷವಿಲ್ಲ. ಉತ್ತರಾಷಾಢ ನಕ್ಷತ್ರ ಧನುಸು ರಾಶಿ ಒಂದನೇ ಪಾದ ಖಂಡಿತವಾಗಿ ಸಂಜೆಯ ಮೇಲೇ ಶುಭವಾಗಿರೋದು. ಆದ್ದರಿಂದ ಸಂಜೆಯ ಮೇಲೆ ನಿಮ್ಮ ಕಾರ್ಯಗಳನ್ನ ಇಟ್ಕೋಬೋದು.
ಉತ್ತರಾಷಾಢ ನಕ್ಷತ್ರ ಮಕರ ರಾಶಿ ಎರಡು ಮೂರು ನಾಲ್ಕನೇ ಪಾದಗಳಲ್ಲಿ ಹುಟ್ಟಿದವರಿಗೆ ಸಂಜೆಯ ಮೇಲೆ ಸಂಪತ್ತು ಉಂಟು, ಶರೀರ ಸುಖವೂ ಉಂಟಾಗುತ್ತದೆ. ಶ್ರವಣ ನಕ್ಷತ್ರ ಮಕರ ರಾಶಿ ಪರಮಮಿತ್ರ ತಾರೆಯಾಗಿ ಶುಭವನ್ನು ನೀಡುವ ದಿನವಾಗಿ ಇವತ್ತಿದೆ. ಧನಿಷ್ಠ ನಕ್ಷತ್ರ ಮಕರ ರಾಶಿ ಮಿತ್ರಧಾರೆ ಪರಮಮಿತ್ರ ಧಾರೆಯಾಗಿ ಖಂಡಿತವಾಗಿ ಶುಭವನ್ನು ನೀಡುವ ಸಮಯವಾಗಿ ಮತ್ತು ದಿನವಾಗಿದೆ ಇದು. ಧನಿಷ್ಠ ನಕ್ಷತ್ರ ಕುಂಭರಾಶಿ ಮಿತ್ರ ಪರಮಮಿತ್ರ ಅಂತ ಅನುಕೂಲವನ್ನು ಕೊಡುವ ದಿನವಾಗಿದೆ ಇದು. ಶತಭಿಷ ನಕ್ಷತ್ರ ಕುಂಭರಾಶಿ ಸಂಜೆಯ ಮೇಲೆ ಮಿತ್ರಧಾರೆಯು ವ್ಯಯವೂ ಸ್ವಲ್ಪ ಇರುತ್ತದೆ. ಪೂರ್ವ ಭಾದ್ರಪದ ನಕ್ಷತ್ರ ಕುಂಭರಾಶಿ ಅನುಕೂಲ ಉಂಟು, ಸ್ವಲ್ಪ ವ್ಯಯವಿದೆ ಇದು ಸಂಜೆಯವರೆಗೂ. ಪೂರ್ವ ಭಾದ್ರಪದ ನಕ್ಷತ್ರ ಮೀನರಾಶಿ ಇವತ್ತು ಅನುಕೂಲವೂ ಇಷ್ಟಾರ್ಥ ಸಿದ್ಧಿಯು ಸಂಜೆಯವರೆಗಿದೆ. ಉತ್ತರ ಭಾದ್ರಪದ ನಕ್ಷತ್ರ ಮೀನರಾಶಿ ಸಂಜೆಯವರೆಗೂ ಶುಭವಾಗಿಲ್ಲ, ಆ ನಂತರ ಅನುಕೂಲಕರವಾಗಿದೆ. ಆದ್ದರಿಂದ ಸಂಜೆಯ ಮೇಲೇ ನಿಮ್ಮ ಸಮಯ. ನಂತರ ರೇವತಿ ನಕ್ಷತ್ರ ಮೀನರಾಶಿ ಬೆಳಗ್ಗೆಯಿಂದ ಸಂಜೆಯವರೆಗೂ ಆರೋಗ್ಯವು ಇಷ್ಟಾರ್ಥ ಸಿದ್ಧಿಯೂ ಉಂಟು. ಸರಿಯಾದ ರೀತಿಯಲ್ಲಿ ಇದನ್ನು ಉಪಯೋಗಿಸ್ಕೊಳ್ಳಿ, ಜಯ ಉಂಟಾಗುತ್ತದೆ. ಇಲ್ಲಿಯವರೆಗೂ ಇಷ್ಟು ವಿಷಯಗಳನ್ನ ನೋಡಿದ್ವಿ. ಮುಂದಿನ ಸಂಚಿಕೆಯಲ್ಲಿ ನಾವು ಇನ್ನಷ್ಟು ವಿಷಯಗಳನ್ನ ನೋಡೋಣ. ಧನ್ಯವಾದಗಳು.